ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಕೇಳುವೆ ಪರಮ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಅಲ್ಲಿದ್ದ ಬಕ ಹಿಡಂಬಕರೆಂಬ ರಕ್ಕಸರ ನಿಲ್ಲದೊರೆಸಿದ ಲೋಕ ಕಂಟಕರನೋ ಬಲ್ಲಿದಾಸುರರ ಗೆಲೆದು ದ್ರೌಪದಿಯ ಕರವಿಡಿದು ಬಲ್ಲಿದಾಸುರರ ಗೆಲೆದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರುಷವಾ ಬೀರಿದ. ಭೀಮನ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ಭೀಮಸೇನನು ಅರಗಿನ ಮನೆಗೆ ಬೆಂಕಿ ಹಚ್ಚಿದಾಗ ಅರಗಿನ ಮನೆಗೆ ಬೆಂಕಿ ಹಚ್ಚಿ ತಾಯಿ ಹಾಗೂ ಅಣ್ಣ ತಮ್ಮಂದಿರನ್ನು ತನ್ನ ಜೊತೆಯಲ್ಲಿ ಸುರಂಗ ಮಾರ್ಗದಿಂದ ಬೇಗನೆ ಹೊರಗೆ ಕರೆದುಕೊಂಡು ಬರ್ತಾರೆ.
ಎಲ್ಲ ತಯಾರಾಯ್ತು ನೋಡು. ಕರ್ಪೂರ ಹಚ್ಚಿದು,
ಬಹುಶಃ ಕತ್ತಲೆಯಿಂದ ಸುರಂಗದಲ್ಲಿ ಪ್ರಕಾಶ ಎಲ್ಲಿಂದ ಬಂದಿರಬೇಕು?
ಕಡ್ಡಿ ಹಚ್ಚಿ, ದೀಪ ತಂದು
ನನಗೆ ಅನ್ನಿಸುತ್ತದೆ ಭೀಮಸೇನ ತೇಜೋಮಯ. ಉಗುರುಗಳೇ ಆ ಸುರಂಗದಲ್ಲಿರುವ ಭೀಮಸೇನನ ಉಗುರುಗಳೇ ಆ ಸುರಂಗದಲ್ಲಿ ದಾರಿದೀಪವಾಗಿರಬಹುದು.
ಹಾಂ ಅದು ಹಾಕಿದೆ ಶ್ರೀಪತಿ ರಾಜನಿಗೆ.
ಏಕೆಂದರೆ ಅದೇ ಭೀಮಸೇನನೇ ಮಧ್ವಾಚಾರ್ಯರಾದಾಗ
ಮತ್ತು ಉಳಿದೆಲ್ಲ ಹಾಕಿದೆ.
ಅನಂತೇಶ್ವರ ದೇವಾಲಯದಲ್ಲಿ ಆಚಾರ್ಯರು ಪಾಠವನ್ನು ಹೇಳ್ತಾ ಇರಬೇಕಾದ್ರೆ
ಪೂಜಾದ್ದೆಲ್ಲ ಇದು ಕಲಶ, ನವಗ್ರಹ ಮೂರ್ತಿ, ಹ್ಞೂ
ಜೋರಾದ ಗಾಳಿಯಿಂದ ಎಲ್ಲ ದೀಪಗಳು ನಂದಿ ಹೋಗುತ್ತೆ.
ಅದು ಮೂರ್ತಿ ಎಲ್ಲ ತೊಗೊಂಡ್ಬಿಡ್ತಾರೆ.
ಆ ಕಗ್ಗತ್ತೆಯಲ್ಲಿ ಶಿಷ್ಯರು ದೀಪ ಹಚ್ಚಲು ಬೆಣಚುಕಲ್ಲು ಇತ್ಯಾದಿ ಸಾಧನಗಳು ಹುಡುಕಲು ಆರಂಭಿಸ್ತಾರೆ.
ಕಲಶ ಎಲ್ಲ ತೊಗೊಂಡಿಲ್ಲ, ತೆಂಗಿನಕಾಯಿ.
ಆಗ ಆಚಾರ್ಯರು
ಹಾಗೆ.
ತಮ್ಮ ಕಾಲನ್ನು ಎಡದ ತೊಡೆಯ ಮೇಲೆ ಇಟ್ಟರು, ಬಲಗಾಲು. ಆ ಹೆಬ್ಬೆರಳಿನ ತೇಜಸ್ಸು ಅಲ್ಲಿ ಸೇರಿದ ಸಾವಿರಾರು ಜನರಿಗೆ ಈ ಮಧ್ಯರಾತ್ರಿಯಲ್ಲಿ ಸೂರ್ಯನು ಉದಯಿಸಿದ್ದಾನೆ ಎಂಬಷ್ಟು ಪ್ರಕಾಶವನ್ನು ಅವರ ಹೆಬ್ಬೆರಳಿನ ಉಗುರು ಪ್ರಕಟಗೊಳಿಸ್ತಂತೆ. ಏನು ಅಲ್ಲಿ ಗಂಗೆಯ ದಡದಲ್ಲಿ ವಿದುರನು ಗುಪ್ತಾಚಾರ ಮುಖಾಂತರ ಕಳುಹಿಸಿದ ನೌಕೆ ಸಿದ್ಧವಾಗಿತ್ತು. ಅದರಲ್ಲಿ ಕುಳಿತು ಗಂಗಾ ನದಿಯನ್ನು ದಾಟಿ ಇನ್ನೊಂದು ದಡಕ್ಕೆ ಬಂದು ನಡೆಯುತ್ತಾ ಏಕಚಕ್ರ ನಗರಕ್ಕೆ ಬರ್ತಾರೆ. ಅಲ್ಲಿ ಒಬ್ಬ ಬ್ರಾಹ್ಮಣನು ತನ್ನ ಮನೆಯ ಒಂದು ಕೋಣೆಯಲ್ಲಿ ಇವರಿಗೆ ಆಶ್ರಯ ಕೊಡ್ತಾನೆ. ಆಗ ವೇದವ್ಯಾಸ ದೇವರು ಬಂದು ಭೇಟಿಯಾಗಿ, ನಾನು ಹೇಳುವವರೆಗೂ ಇಲ್ಲಿ ನಿಮ್ಮ ಪರಿಚಯವಾಗದಂತೆ ವೇಷವನ್ನು ಮರೆಸಿಕೊಂಡು ಇರ್ರಿ, ಯೋಗ್ಯ ಸಮಯದಲ್ಲಿ ನಾನು ನಿಮಗೆ ಹೇಳ್ತೇನೆ ಮುಂದೇನು ಮಾಡಬೇಕು ಅಂತ ಹೇಳಿ ಸೂಚನೆ ಕೊಡ್ತೇನೆ ಅಂತ ಹೇಳ್ತಾರೆ. ಈ ರೀತಿ ಪಾಂಡವರು ಶ್ರೀಕೃಷ್ಣ ಹಾಗೂ ವೇದವ್ಯಾಸರ ಕೃಪೆಗೆ ಪ್ರಾ ಪಾತ್ರರಾಗಿದ್ದವರು.
ಹೊಟ್ಟೆ ತುಂಬಿಸುವುದಕ್ಕೋಸ್ಕರ ಬ್ರಾಹ್ಮಣ ವೇಷ ಧರಿಸಿದ ಪಾಂಡವರಿಗೆ ಕುಂತಿದೇವಿಯು ಭಿಕ್ಷೆ ಬೇಡಲು ಹೇಳಿದರು. ಆಗ ಭೀಮನು ಎಲ್ಲರ ಎದುರಿನಲ್ಲಿ ಭಿಕ್ಷೆ ಬೇಡುವುದು ಕ್ಷತ್ರಿಯ ಧರ್ಮಕ್ಕೆ ವಿರುದ್ಧವಾಗಿದೆ, ನಾನು ಹೋಗೋದಿಲ್ಲ ಎಂದ. ಧರ್ಮ, ಅರ್ಜುನ, ನಕಲ, ಸಹದೇವರು ದಿನಾಗಲೂ ಭಿಕ್ಷೆ ಬೇಡಿ ತರ್ತಾಯಿದ್ರು. ಭಿಕ್ಷೆಯಲ್ಲಿ ಬಂದ ಪದಾರ್ಥಗಳಲ್ಲಿ ಕುಂತಿದೇವಿ ಎರಡು ಭಾಗ ಮಾಡ್ತಾಯಿದ್ರು. ಒಂದು ಭಾಗದ ಪೂರ್ತಿ ಆಹಾರವನ್ನು ಭೀಮಸೇನ ಕೊಡ್ತಾಯಿದ್ಲು, ಇನ್ನೊಂದು ಭಾಗದ ಆಹಾರವನ್ನು ತಾನು ಮತ್ತು ಉಳಿದ ನಾಲ್ಕು ಜನ ಮಕ್ಕಳು ತಿಂತಾಯಿದ್ರು. ಹೀಗೆ ಕೆಲವು ದಿನ ಕಳೆದ ಮೇಲೆ ಒಂದು ದಿನ ನಾಲ್ವರು ಪಾಂಡವರು ಹಠ ಹಿಡಿದರು. ನಾವು ಶ್ರಮಪಟ್ಟು ಭಿಕ್ಷೆ ತರಬೇಕು, ಅದರಲ್ಲಿ ಅರ್ಧ ಭಾಗ ಭೀಮನೊಬ್ಬನೇ ತಿಂದು ತೇಗುತ್ತಾನೆ, ಭಿಕ್ಷೆ ಬೇಡಲು ಹೋಗೋದಿಲ್ಲ, ಯಾವ ಕೆಲಸವನ್ನೂ ಮಾಡೋದಿಲ್ಲ, ಅವನೇಕೆ ಭಿಕ್ಷೆಗೆ ಹೋಗಬಾರ್ದು? ಆಗ ಕುಂತಿಯು ಕ್ಷತ್ರಿಯ ಧರ್ಮ ವಿರುದ್ಧವಾಗಿದ್ದರೂ ತಾಯಿಯ ಆಜ್ಞೆ, ತಾಯಿಯಾದ ನನ್ನ ಆಜ್ಞೆಯನ್ನು ಪರಿಪಾಲಿಸುವುದು ನಿನ್ನ ಧರ್ಮವಲ್ಲವೇನು ಅಂತ ಕೇಳ್ತಾನೆ ಭೀಮನು. ಇವತ್ತು ನಾಲ್ವರು ಮನೆಯಲ್ಲಿರುತ್ತಾರೆ, ನೀನು ಹೋಗಿ ಭಿಕ್ಷೆಗೆ ಬೇಡಿಕೊಂಡು ಬಾ ಎಂದು ಭೀಮಸೇನ ಹೇಳ್ತಾನೆ. ತಾಯಿಯ ಮಾತನ್ನು ಎಂದೂ ಮೀರದೇ ಇರುವಂತಹ ಭೀಮಸೇನನು ಭಿಕ್ಷೆಗೆ ಹೊರಡ್ತಾನೆ. ದಾರಿಯಲ್ಲಿ ವಿಚಾರ ಮಾಡ್ತಾನೆ, ಕ್ಷತ್ರಿಯ ಧರ್ಮವನ್ನು ಬಿಡಬಾರದು, ತಾಯಿಯ ಮಾತನ್ನು ಮೀರಬಾರದು, ಅದಕ್ಕಾಗಿ ಏನು ಉಪಾಯ ಮಾಡಬೇಕೆಂದು ವಿಚಾರ ಮಾಡಿ ಅದಕ್ಕೆ ಸರಿಯಾದ ಮಾರ್ಗವನ್ನು ಹುಡುಕಿ ಕುಂಬಾರನ ಮನೆಗೆ ಹೋಗ್ತಾನೆ. ಕುಂಬಾರನಿಗೆ ಹೇಳ್ತಾನೆ, ನನಗೆ ಒಂದು ಮನೆಯಷ್ಟು ದೊಡ್ಡ ಗಡಿಗೆ ಬೇಕು ಅಂತ ಹೇಳ್ತಾನೆ. ಆ ಭೀಮಸೇನನ ಆ ಪರ್ಸ್ನಾಲಿಟಿಯನ್ನು ನೋಡಿ ಕುಂಬಾರನಿಗೆ ಇಲ್ಲ ಅಂತನಲೂ ಸಾಧ್ಯವಾಗಲಿಲ್ಲ. ಆದರೆ ಅಷ್ಟು ಮಣ್ಣು ಎಲ್ಲಿಂದ ತರಬೇಕು, ನನ್ನ ಹತ್ತಿರ ಇಲ್ಲ ಅಂತ ಹೇಳ್ತಾನೆ ಭೀಮಸೇನ ದೇವರು. ಆಗ ಭೀಮಸೇನನು ಮಣ್ಣು ಕಳಿಸುತ್ತೇನೆ ಎಂದು ನದಿ ತೀರಕ್ಕೆ ಹೋಗಿ ತನ್ನ ಕಾಲಿನ ಒದೆತದಿಂದಲೇ ಭೂಮಿಯನ್ನು ಮೆದುವಾಗಿ ಮಾಡಿ ಅಲ್ಲಿ ಹುಟ್ಟಿದ ನೀರಿನಿಂದ ದೊಡ್ಡ ದೊಡ್ಡ ಮಣ್ಣಿನ ಗುಂಡುಗಳನ್ನು ತಯಾರಿಸಿ ಒಂದು ವರ್ಷಕ್ಕೆ ಆಗುವಷ್ಟು ಮಣ್ಣನ್ನು ಕುಂಬಾರನ ಮನೆಯ ಮುಂದೆ ರಾಶಿ ಹಾಕ್ತಾನೆ. ಕುಂಬಾರನು ಬೇಗನೆ ದೊಡ್ಡ ಗಡಿಗೆಯನ್ನು ಮಾಡಿಕೊಡ್ತಾನೆ. ಅಷ್ಟು ದೊಡ್ಡ ಮಾಡಿಕೊಟ್ಟರು ಅದು ಒಣಗಿದ್ದು ಇವೆಲ್ಲ ವಾಯುದೇವರ ಮಹಿಮೆಯೇ ಸರಿ. ಆ ಗಡಿಗೆಯನ್ನು ತೆಗೆದುಕೊಂಡು ಹೊರಟ ಭೀಮಸೇನನು ಸಿರಿವಂತರಿರುವ ಓಣಿಗೆ ಹೋಗಿ ಸಿಂಹನಾದವನ್ನು ಮಾಡ್ತಾನೆ.
ಆ ಓಣಿಗೆ ಹೋಗುತ್ತೆ, ಮಾಡಿ ಗಡಿಗೆನಲ್ಲಿಟ್ಟು ಹರಿ ಓಂ ಅಂತ ಹೇಳಿ ಸಿಂಹನಾದವನ್ನು ಮಾಡ್ತಾನೆ. ಆ ಸಿಂಹನಾದಕ್ಕೆ ಸಿರಿವಂತರ ಮನೆಗಳು ಗಡಗಡ ಅಲ್ಗಾಡ್ತಾವಂತೆ. ಅವರೆಲ್ಲರೂ ಓಡಿ ಬರ್ತಾರಂತೆ. ನೀನು ಸಿಂಹನಾದವನ್ನು ಮಾಡೋದು ನಿಲ್ಲಿಸು, ನೀನು ಬೇಡಿದ್ದೆಲ್ಲ ತಂದು ಕೊಡ್ತೇವೆ ಅಂತ ಹೇಳ್ತಾರಂತವ್ರು. ಆಗ ಭೀಮಸೇನನು, ನೀವು ಗೃಹಸ್ಥರು, ನೀವು ಅಸಾಕ್ಷಿಕ ಭೋಜನವನ್ನು ಮಾಡಬಾರದು. ಆಗ ಅವರಿಗೆ ಅವನ ಮಾತು ಅರ್ಥವಾಗಿ ಅರ್ಥ ಆಗೋದಿಲ್ಲ. ಅವ್ರು ಹೇಳ್ತಾರೆ, ತಿಳಿಸಿ ಹೇಳಪ್ಪ ಅಂತೇಳಿ. ಆಗ ಹೇಳ್ತಾನೆ, ಗೃಹಸ್ಥನೊಬ್ಬ ಬ್ರಾಹ್ಮಣನಿಗೋ ಬ್ರಹ್ಮಚಾರಿಗೋ ಊಟ ಹಾಕಿಯೇ ತಾನು ಊಟ ಮಾಡಬೇಕು. ಅದು ಶಾಸ್ತ್ರೋಕ್ತ ಸಾಕ್ಷಿಕ ಭೋಜನ ಅನಿಸ್ತದೆ. ಬ್ರಾಹ್ಮಣನಿಗೆ ಊಟ ಹಾಕದೆ ತಾನಷ್ಟೇ ಊಟ ಮಾಡಿದರೆ ಅದು ಅಸಾಕ್ಷಿಕ ಭೋಜನ ಎನಿಸ್ತದೆ. ಅದಕ್ಕೆ ಒಂದು ದಿನದ ಒಬ್ಬ ಬ್ರಾಹ್ಮಣನ ಊಟವನ್ನು ತಂದು ಹಾಕಿರಿ ಅಂತ ಹೇಳ್ತಾರೆ. ಅವರೆಲ್ಲ ತಂದು ಹಾಕ್ತಾರೆ. ಆ ಮಡಿಕೆಯನ್ನು ಎತ್ತಿಕೊಂಡು ಹೋಗಿ ಭೀಮನು ಮನಸ್ಸು ಮನೆಗೆ ತೆಗೆದುಕೊಂಡು ಬರ್ತಾನೆ. ಅದನ್ನು ಕಂಡು ಗಾಬರಿಯಾಗಿ ಕುಂತಿ ದೇವಿ, ನಿನ್ನನ್ನು ಭಿಕ್ಷೆ ಕಳಿಸಿದರೆ ನೀನು ಭೀಮನೆಂದು ಜಗತ್ತಿಗೆ ಗೊತ್ತಾಗುತ್ತದೆ, ನಾಳೆಯಿಂದ ಭಿಕ್ಷೆಗೆ ಹೋಗಬೇಡ ಅಂತ ಹೇಳ್ತಾರೆ. ಭೀಮನು ತನ್ನ ಬುದ್ಧಿವಂತಿಕೆಯಿಂದ ತಾಯಿಯ ಮಾತನ್ನು ಮೀರಲಿಲ್ಲ ಮತ್ತು ರಾಜನು ಪ್ರಜೆಗಳಿಂದ ಟ್ಯಾಕ್ಸಿ ವಸೂಲು ಮಾಡಿದಂತೆ ಅನ್ನವನ್ನು ವಸೂಲಿ ಮಾಡಿಕೊಂಡು ಬಂದನು. ಧರ್ಮ ಅರ್ಜುನಾದಿಗಳು ಮರುದಿನದಿಂದ ತಾವೇ ಭಿಕ್ಷೆಗೆ ಹೋಗ್ತಾರೆ. ಒಂದು ದಿನ ಮಧ್ಯರಾತ್ರಿ ಬ್ರಾಹ್ಮಣನ ಮನೆಯಲ್ಲಿ ಗೋಳೋ ಎಂದು ಅಳುವ ಧ್ವನಿ ಕೇಳಿಸುತ್ತೆ. ಕುಂತಿದೇವಿ ಕಿಟಕಿಯಲ್ಲಿ ಹೋಗಿ ನಿಂತು ನೋಡ್ತಾಳೆ ಮತ್ತು ಕೇಳಿಸ್ಕೊಳ್ತಾಳೆ. ಮನೆಯ ಯಜಮಾನ ಬ್ರಾಹ್ಮಣ ಹೇಳ್ತಾನೆ, ನಾನು ಈ ಮನೆಯ ಯಜಮಾನ, ನಿಮ್ಮನ್ನು ರಕ್ಷಣೆ ಮಾಡುವುದು ನನ್ನ ಜವಾಬ್ದಾರಿ, ಆದ್ದರಿಂದ ನಾನು ಹೋಗುವೆನು ಅಂತಾನೆ. ಪ್ರಾಣ ಕೊಟ್ಟಾದರೂ ಪ್ರಾಣನಾಥನ ಜೀವ ಉಳಿಸುವುದು ಸತಿಯ ಕರ್ತವ್ಯ, ಆದುದರಿಂದ ನಾನು ಹೋಗ್ತೇನೆ ಅಂತ ಅವನ ಹೆಂಡತಿ ಹೇಳ್ತಾಳೆ. ಅವರಿಬ್ಬರ ಪ್ರೀತಿಯ ಮಗಳು ನಾನು ಎಷ್ಟಾದರೂ ಬೇರೆಯಾಗಿ ಬೇರೆ ಮನೆಗೆ ಹೋಗಬೇಕು, ಆದ್ದರಿಂದ ನಾನು ಹೋಗ್ತೇನೆ ಅಂತಾಳೆ. ಮೂರು ವರ್ಷದ ಮಗು ಅಲ್ಲೇ ಇದ್ದ ಒಂದು ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು, ನಾನು ಇದರಿಂದ ಹೊಡೆದು ಆ ಅಸುರನನ್ನು ಕೊಲ್ಲುತ್ತೇನೆ, ನನ್ನನ್ನು ಕಳುಹಿಸು ಅಂತೇಳಿ. ಹೀಗೆ ಎಲ್ಲರೂ ಆಗ ನಾನು ನಾನು ಎಂದು ಅಳುತ್ತಾ ಇದ್ದರು. ಆಗ ಕುಂತಿ ಅವರ ಮನೆಯ ಬಾಗಿಲಿಗೆ ಬಂದು ನಾನೇ ಒಳಗೆ ಬರಲಾ ಅಂತ ಕೇಳ್ತಾಳೆ. ಒಳಗೆ ಹೋಗ್ತಾಳೆ. ನೀವೆಲ್ಲರೂ ನಾನು ಹೋಗುವೆನು ನಾನು ತಳ್ತಾ ಇದ್ದೀರಿ, ಏನು ಏನು ಯಾಕೆ ಏನು ಪ್ರಸಂಗ ಅಂತ ಕೇಳ್ತಾಳೆ. ಆಗ ಮನೆಯ ಯಜಮಾನತಿ, ನಮ್ಮ ಜೀವನದಲ್ಲಿ ಬಂದ ಈ ಸಂಕಟ ನಮ್ಮ ಪ್ರಾರಬ್ಧ ಕರ್ಮಫಲ, ನೀವೇಕೆ ಪೀಡೆ ತೆಗೆದುಕೊಳ್ತೀರಿ ಅಂತ. ಇಲ್ಲ, ನಮಗೆ ಆಶ್ರಯ ಕೊಟ್ಟು ಆಶ್ರಯ ಕೊಟ್ಟ ನಿಮ್ಮ ಸುಖ ದುಃಖಗಳಿಗೆ ನಾವು ಭಾಗಿಯ ಭಾಗಿ, ಏನು ಘಟನೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ರಿ ಅಂತ. ಆಗ ಯಜಮಾನತಿ, ಕೆಲವು ವರ್ಷಗಳ ಹಿಂದೆ ಈ ಊರಿಗೆ ಬಕಾಸುರನೆಂಬ ಅಸುರ ಬಂದಿದ್ದಾನೆ. ಬಂದು ಚಿಕ್ಕವನು ಹೊಡೆದು ತಿನ್ ತಿನ್ನಲಾರ ತಿನ್ನಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ನಾವು ಊರಿನ ಮುಖಂಡರು ಸೇರಿ ಅವನಿಗೆ ಒಂದು ವಿನಂತಿ ಮಾಡ್ಕೊಳ್ತೇವೆ. ದಿನಾಗಲೂ ಒಂದು ಬಂಡಿ ಅನ್ನ, ಬಂಡಿಗೆ ಕಟ್ಟಿದ ಎತ್ತು ಮತ್ತು ಬಂಡಿಯನ್ನು ಹೊಡೆದುಕೊಂಡು ಹೊಡೆದುಕೊಂಡು ಬಂದಿರ್ತಾನಲ್ಲ ಮನುಷ್ಯ, ಇಷ್ಟೆಲ್ಲ ನಿನ್ನ ಆಹಾರ ಪ್ರತಿದಿನ ಕಳಿಸ್ತೇವೆ ಅಂತ ಹೇಳ್ತಾರೆ. ಈ ರೀತಿ ಕರಾರಾಕತ್ತೆ. ಅವನು ಅದಕ್ಕೆ ಒಪ್ಕೊಳ್ತಾನೆ. ಆಗಿನ ಊರಿನ ಮುಖಂಡರು ನೀವು ಮಾ ನಿಯಮ ನಿಯಮ ಮಾಡಿದರು. ಆ ಮನೆಯವರು ಒಬ್ಬ ವ್ಯಕ್ತಿಯನ್ನು ಪ್ರತಿಯೊಬ್ಬರೂ ಕಳುಹಿಸಬೇಕು. ಇವತ್ತು ನಮ್ಮ ಮನೆ ಬಂದಿದೆ, ಗಂಡನನ್ನು ಹೇಗೆ ಕಳಿಸಲಿ? ಆಗ ಯಜಮಾನನು ಕುಂತಿಗೆ ಹೇಳ್ತಾನೆ, ನಮ್ಮ ಮನೆಯ ಯಜಮಾನ ಹೆಂಡತಿ ಮಕ್ಕಳನ್ನು ರಕ್ಷಿಸುವುದು ನನ್ನ ಕರ್ತವ್ಯ, ಅದಕ್ಕಾಗಿ ನಾನು ಹೊರಟಿದ್ದೇನೆ ಅಂತಾಳೆ. ಮಗಳು ಹೇಳ್ತಾಳೆ, ತಾಯಿ ನಾನು ಎಷ್ಟಾದರೂ ಬೇರೆ ಮನೆಗೆ ಹೋಗುವವಳು, ನಾನು ಹೋಗುತ್ತೇನೆ ಅಂತಾಳೆ. ಆಗ ಸಣ್ಣ ಮಗು ತನ್ನ ಎರಡೂ ಕೈ ಮೇಲೆ ಮಾಡಿ, ಯಾರೂ ಹೋಗೋದು ಬೇಡ, ನಾನೇ ಹೋಗಿ ಆಸುರನ್ನು ಕೊಂದು ಬರುವೆ ಅಂತಾನೆ. ಆಗ ತಂದೆ ತಾಯಿ ಮಗಳು ಮೂರು ಜನ ಮಗುವನ್ನು ತಬ್ಬಿಕೊಂಡು ಗೊಳೋ ಎಂದು ಅಳಲು ಪ್ರಾರಂಭ ಮಾಡ್ತಾರೆ. ಆಗ ಕುಂತಿ ಹೇಳ್ತಾಳೆ, ನೀವು ಯಾರು ಹೋಗೋದು ಬೇಡ, ನನಗೆ ಐದು ಜನ ಮಕ್ಕಳಿದ್ದಾರೆ, ಅದರಲ್ಲಿ ಒಬ್ಬನು ಹೋದರೂ ನನಗೆ ಅಷ್ಟು ಅಂತರ ಎನಿಸುವುದಿಲ್ಲ. ಬಂಡಿ ಅನ್ನ ತಯಾರು ಮಾಡಿಸ್ರಿ, ಸೂರ್ಯೋದಯಕ್ಕೆ ನನ್ನ ಮಗನು ಈ ಅನ್ನವನ್ನು ತೆಗೆದುಕೊಂಡು ಆ ಅಸುರನ ಹತ್ರ ಹೋಗ್ತಾನೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಧರ್ಮರಾಜನು ರಾತ್ರಿಯಲ್ಲಿ ರಾತ್ರಿಯಲ್ಲಿ ಹೋಗಿದ್ದಿ, ಏನಾಯಿತು ಎಂದು ಕುಂತಿ ಕೇಳ್ತಾಳೆ. ಆಗ ಕುಂತಿ ಹೇಳ್ತಾಳೆ, ನಾನು ಆ ಬ್ರಾಹ್ಮಣನ ಮನೆಗೆ ಹೋದ ಹೋಗಿದ್ದೆ, ಹೋದ ಆ ವಿಚಾರವೆಲ್ಲ ಹೇಳ್ತಾಳೆ. ಭೀಮನನ್ನು ಬಕಾಸುರನ ಹತ್ರ ಕಳಿಸುವ ವಿಚಾರವನ್ನು ತಿಳಿಸ್ತಾಳೆ. ಆಗ ಧರ್ಮರಾಜನು ಗಾಬರಿಯಾಗಿ, ಅಮ್ಮ ಇದೇನು ಮಾಡಿದೆ, ಭೀಮನು ಹೊರಟು ಹೋದರೆ ನಮ್ಮ ರಕ್ಷಣೆ ಮಾಡೋರು ಯಾರು? ಅವನ ಬಲದ ಆಶ್ರಯದಿಂದಲೇ ನಾವು ಅರಗನ್ಯ ಮನೆಯಿಂದ ಪಾರಾಗಿ ಬಂದಿದ್ದೇವೆ, ಮುಂದೆ ಗತಿ ನಮಗೆ ಗತಿ ಏನು ಅಂತ ಅಂತ. ಆಗ ಧರ್ಮರಾಜನು, ನೀನು ಎಂಥ ತಾಯಮ್ಮ, ಮಗವನ್ನು ಮಗನನ್ನು ಮೃತ್ಯುವಿನ ಹತ್ತಿರ ಕಳಿಸ್ತಿರುವೆಲ್ಲ ಅಂತ. ಆಗ ಕುಂತಿ ಹೇಳ್ತಾಳೆ, ನನ್ನ ಭೀಮ ಮ ನನ್ನ ಮಗ ಭೀಮನಿಗೆ ಏನೂ ಆಗೋದಿಲ್ಲ, ಅವನು ಬಕಾಸುರನ ಕೊಂದು ಈ ಊರಿನ ಜನರನ್ನು ದುಃಖದಿಂದ ಪಾರು ಮಾಡ್ತಾರೆ. ನಾವು ಕೂಡ ಈ ಊರಿನ ಅನ್ನದ ಋಣವನ್ನು ತೀರಿಸಿದಂತೆ ಆಗತ್ತೆ. ಹಾಗೆ ಹೇಳಿದಾಗ ಹಾಗೆ ಹೇಳ್ತಾ ಕುಂತಿದೇವಿ. ಬೆಳಗ್ಗೆ ಕುಂತಿಯು ಭೀಮನನ್ನು ಬಂಡಿಯ ಜೊತೆ ಕಳಿಸ್ತಾಳೆ. ಭೀಮನು ಬಂಡಿಯು ಹೋಗುತ್ತಿರುವಾಗ ಎತ್ತುಗಳನ್ನು ಬಕಾಸುರನ ಗುಹೆಯ ದಾರಿಗೆ ಹೋಗು ಎಂದು ಸೂಚನೆ ಮಾಡಿ ತಾನು ಬಂಡಿಯಲ್ಲಿರುವ ಅನ್ನ, ಪಾಯಸ ಇತ್ಯಾದಿಗಳನ್ನು ತಾನೇ ತಿನ್ನಲು ಪ್ರಾರಂಭ ಮಾಡ್ತಾನೆ. ಎತ್ತುಗಳು ಸಾವಕಾಶವಾಗಿ ನಡೆಯುತ್ತಾ ಬಹಳ ವಿಳಂಬದಿಂದ ಬಕಾಸುರನ ಗುಹೆಯ ಹತ್ತಿರ ಮುಟ್ಟುತ್ತವೆ ಬಂದು. ಅಷ್ಟರಲ್ಲಿ ಬಕಾಸುರ ಹಸಿವೆಯಿಂದ ಚಡಪಡಿಸುತ್ತಾ, ಇನ್ನೂ ಬಂಡಿ ಅನ್ನ ಏಕೆ ಬರಲಿಲ್ಲ ಎಂದು ದಾರಿ ಕಾಯುತ್ತಾ ಸಿಟ್ಟಿನಿಂದ ಶತಪಥ ಹಾಕ್ತಾ ಇದ್ದ ಅವನು. ಅಷ್ಟರಲ್ಲಿ ಬಂಡಿಯನ್ನು ನೋಡ್ತಾನೆ. ಅದರಲ್ಲಿ ಒಬ್ಬ ಧಡೂತಿ ಮನುಷ್ಯನು ಕುಳಿತುಕೊಂಡು ಎಲ್ಲ ಪದಾರ್ಥವನ್ನು ತೆಗೆಸಿ ಮುಗಿಸಿದ್ದನು. ಅದನ್ನು ನೋಡಿ ಬಕಾಸುರನ ಸಿಟ್ಟು ನೆತ್ತಿಗೇರುತ್ತೆ. ಓಡುತ್ತಾ ಹೋಗಿ ಅವನಿಗೆ ಗುದ್ದುತ್ತಾನೆ. ಆಗ ಭೀಮನು ಆ ಅಂತ ಹೇಳಿ ಆ ಭಾ ಅಂತಂದು ತೃಪ್ತಿ ಸೂಚಕ ಶಬ್ದವನ್ನು ಮಾಡುತ್ತಾ ಹೊಟ್ಟೆ ಮೇಲೆ ಕೈ ಆಡಿಸ್ಕೊತಾ ಇದ್ದ. ಕೈ ಆಡಿಸುತ್ತಾ ಇನ್ನೊಮ್ಮೆ ಗುದ್ದು ಅಂತಾನೆ. ಆಗ ಅದೆಲ್ಲ ಹೊಟ್ಟೆಯಲ್ಲಿ ಇಳುತ್ತದೆ. ಆಗ ಬಕಾಸುರನು ಇನ್ನೂ ಸಿಟ್ಟಿಗೆದ್ದು, ನನಗೆ ಪ್ರತ್ಯುತ್ತರ ಕೊಡ್ತೀಯಾ, ನಿನ್ನನ್ನು ಕೊಂದು ಬಿಡುತ್ತೇನೆ ಎಂದನು. ಆಗ ಭೀಮನು ಬಂಡಿಯಿಂದ ಇಳಿದು ಬಂದ, ನಾನು ಸಾಯಲು ಬಂದಿಲ್ಲ, ನಿನ್ನನ್ನು ಕೊಂದು ಏಕಚಕ್ರ ಏಕಚಕ್ರವನ್ನು ಮುಕ್ತರನ್ನಾಗಿ ಮಾಡಲು ಬಂದಿದ್ದೇನೆ. ನಿನ್ನದು ಏನಾದರೂ ಕೊನೆಯ ಇಚ್ಛೆ ಇದ್ದರೆ ಹೇಳು, ಅದನ್ನು ಪೂರೈಸಿಕೊಳ್ಳುವೆನು ಅಂತ. ಒಬ್ಬ ಮನುಷ್ಯ ತನಗೆ ಆಹ್ವಾನ ಕೊಡುವುದನ್ನು ಕೇಳಿ ಬಕಾಸುರನಿಗೆ ಇನ್ನೂ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ದೊಡ್ಡ ಗಿಡವನ್ನು ಎತ್ತಿ ಭೀಮನ ಮೇಲೆ ಹಾಕ್ತಾನೆ. ಭೀಮ ಏನು ಮಾಡ್ತಾನೆ ಅಂದರೆ ಅದನ್ನು ತನ್ನ ಕೈಯಿಂದ ಹಿಡಿದು ಅದನ್ನೇ ಬಕಾಸುರನ ಮೇಲೆ ಎಸಿತಾನೆ. ಮರದ ಹೊಡೆತ ತಿಂದು ಬಕಾಸುರ ಆಯ ತಪ್ಪಿ ನೆಲದ ಮೇಲೆ ಬಿದ್ದುಬಿಡ್ತಾನೆ. ಅನಂತರ ಭೀಮ ಬಕಾಸುರಲ್ಲಿ ಘನಘೋರವಾದ ಯುದ್ಧವಾಗುತ್ತೆ. ಕೊನೆಗೆ ತನ್ನ ಗುದ್ದಿನಿಂದ ಬಕಾಸುರನ ಕೊಂದು ಸಾಯಂಕಾಲದವರೆಗೂ ಭೀಮಸೇನ ಅಲ್ಲೇ ಕಾಯ್ದು ಕತ್ತಲೆ ಆದ ಮೇಲೆ ಬಕಾಸುರನ ಕಳೇಬರವನ್ನು ತಂದು ಊರಿನ ಅಗಸಿ ಬಾಗಿಲಿಗೆ ಕಟ್ಟಿ ಮನೆಗೆ ಹೋಗ್ತಾನೆ. ಭೀಮ ಬಂದದ್ದನ್ನು ಕಂಡು ತಾಯಿ ಕುಂತಿದೇವಿ, ಅಣ್ಣ ತಮ್ಮಂದಿರು ಬಹಳ ಸಂತೋಷ ಪಡ್ತಾರೆ.
ಬೆಳಗ್ಗೆ ಎದ್ದು ಅಗಸಿ ಬಾಗಿಲಿಗೆ ಕಟ್ಟಿದ ಬಕಾಸುರನ ಕಂಡು ಊರಿನ ಜನರು ಬಕಾಸುರನು ಊರಿನ ಒಳಗೇ ಬಂದಿದ್ದಾನೆ ಅಂತ ಹೇಳಿ ಓಡ್ರಿ ಓಡ್ರಿ ಅಂತ ಕೆಲವರು ಪಲಾಯನ ಮಾಡ್ತಾರೆ. ಕೆಲವರು ಮನೆಯಲ್ಲಿ ನಿಂತು ಅವನ ಮೇಲೆ ಕಲ್ಲನ್ನು ಎಸಿತಾರೆ. ಅಲ್ಲಿ ಯಾವ ಚಲನೆ ವಲ್ಲೆ ಕಾಣದನ್ನು ನೋಡಿ ಅವನು ಸತ್ತು ಹೋಗಿದ್ದ ಅಂತ ತಿಳಿದು ಊರಿನ ಜನರೆಲ್ಲ ಸಂತೋಷ ಪಡ್ತಾರೆ. ಅವನು ಹೇಗೆ ಸತ್ತನು ಅಂತ ತಿಳಿಯಲಿಕ್ಕೆ ಬ್ರಾಹ್ಮಣನ ಮನೆಗೆ ಬರ್ತಾರೆ. ನಡೆದ ಘಟನೆಯನ್ನು ಕೇಳ್ತಾರೆ. ಆಗ ಬ್ರಾಹ್ಮಣ ಹೇಳ್ತಾನೆ, ಇವೆಲ್ಲ ನಮ್ಮ ಮನೆಯಲ್ಲಿರುವ ಬ್ರಾಹ್ಮಣನ ಪ್ರತಾಪ ಅಂತ ಹೇಳ್ತಾನೆ. ಆಗ ಊರಿನ ಜನ ಬಕಾಸುರನು ತಮಗೆ ಆದ ಮತ್ತು ಮುಂದಾಗುವ ಪೀಡೆ ತಪ್ಪಿತ್ತಲ್ಲ ಎಂದು ಭೀಮನನ್ನು ಕುಂತಿಯನ್ನು ಉಳಿದ ಪಾಂಡವನು ರಥ ಮೇಲೆ ಕೂಡಿಸಿಕೊಂಡು ಮೆರವಣಿಗೆ ಮಾಡ್ತಾರೆ. ಪುಷ್ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ ಅವ್ರ ಮೇಲೆ. ಈ ರೀತಿ ಭೀಮನು ಭೂಭಾರ ಹರಣದ ಮೊದಲನೇ ಆಹುತಿಯನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡ್ತಾನೆ. ಇದೇ ವಿಚಾರವನ್ನು ಶ್ರೀಪಾದರಾಜರು ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ಅಲ್ಲಿದ್ದ ಬಕ ಹಿಡಂಬಕರೆಂಬ ರಕ್ಕಸರ ನಿಲ್ಲದೊರೆಸಿದ ಲೋಕ ಕಂಟಕರನು. ಇನ್ನು ಉಳಿದ ವಿಚಾರವನ್ನು ನಾಳಿನ ದಿವಸ ನೋಡೋಣ. ಭೀಮನ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಬಲ್ಲಿದಾಸುರರ ಗೆಲದು ದ್ರೌಪದಿಯ ಕರಬಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ ಅನ್ನುವ ವಿಷಯವನ್ನು ನಾಳಿನ ದಿವಸ ನೋಡೋಣ. ನೋಡ್ರಿ, ಭೀಮನ ಪ್ರತಾಪ ಎಷ್ಟಿದೆ ಅಂತ ಅನ್ನುವುದನ್ನು ಶ್ರೀಪಾದರಾಜರು ಎಷ್ಟು ಸುಂದರವಾಗಿ ಎರಡೇ ಎರಡು ಲೈನ್ನಲ್ಲಿ ಹೇಳಿದ್ದಾರೆ. ಬಲ್ಲಿದಾಸುರರ ಗೆಲುದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಈ ವಿಚಾರವನ್ನು ನಾಳಿನ ದಿವಸ ನೋಡಿ. ನೋಡ್ರಿ, ಶ್ರೀಪಾದರಾಜರು ಎಷ್ಟು ಸುಂದರವಾಗಿ ಆ ಭೀಮನ ಮಹಿಮೆಯನ್ನು ಸಂಕ್ಷಿಪ್ತವಾಗಿ ಬರೆದಿದ್ದಾರೆ. ಇನ್ನು ನಾಳಿನ ದಿವಸ ದ್ರೌಪದಿಯ ಜೊತೆಗೆ ಇವರು ಇದು ಮಾಡಿ ಮದುವೆ ಮಾಡ್ಕೋತಾರೆ ಅನ್ನೋದನ್ನು ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.